ರಾಜಧಾನಿ ರಸ್ತೆಗಳಲ್ಲಿ ಓಡಾಡೋಕೆ ಜನರಿಗೆ ಇದೀಗ ಹೊಸ ಆತಂಕ ಶುರುವಾಗಿದೆ. ಎಲ್ಲೆಂದರಲ್ಲಿ ಅನಧಿಕೃತ OFC ಕೇಬಲ್ಗಳು ನೇತಾಡ್ತಾ ಇದ್ದು, ಬೈಕ್ ಸವಾರರ ಜೀವಕ್ಕೆ ಸಂಚಕಾರ ತಂದಿರ್ತಿವೆ. ಪಾಲಿಕೆಯ ನಿರ್ಲಕ್ಷ್ಯಕ್ಕೆ ದ್ವಿಚಕ್ರ ವಾಹನದಲ್ಲಿದ್ದ ಮಹಿಳೆ ಇದೀಗ ನರಳಾಡ್ತಿದ್ದಾಳೆ.
ಮರದಿಂದ ಹಾವು ನೇತು ಬಿದ್ದಂತೆ ಬಿದ್ದಿರೋ ಕೇಬಲ್, ಜೋತು ಬಿದ್ದ ಕೇಬಲ್ಗಳಿಂದ ಒಂದ್ ಕಡೆ ನಿವಾಸಿಗಳು ಹೈರಾಣಾಗಿದ್ರೆ ಮತ್ತೊಂದ್ ಕಡೆ ಬೈಕ್ ಸವಾರರಿಗೆ ಈ ಕೇಬಲ್ಗಳು ಯಮಕುಣಿಕೆಯಾಗಿ ಪರಿಣಮಿಸಿವೆ. ನಗರದಲ್ಲಿ ಅನಧಿಕೃತ OFC cable ಹಾವಳಿ, ಪಾಲಿಕೆ ನಿರ್ಲಕ್ಷ್ಯಕ್ಕೆ ಆಸ್ಪತ್ರೆ ಪಾಲಾದ ಮಹಿಳೆ. ಹೌದು, ಊರುಗೋಲಿನಿಂದ ಹೆಜ್ಜೆ ಹಾಕ್ತಾ ಪರದಾಡ್ತಿರೋ ಇವರು ಭಾಮ. ನಿನ್ನೆ ಮಧ್ಯಾಹ್ನ 5 ಗಂಟೆಗೆ ಶಿವಾಜಿನಗರದ ಕಾಮರಾಜ ರಸ್ತೆಯಲ್ಲಿ ಪುಟ್ಟ ಮಗುವಿನ ಜೊತೆ ಬೈಕ್ನಲ್ಲಿ ಹೊರಟಿದ್ರು. ಆದರೆ ರಸ್ತೆಯಲ್ಲಿ ನೇತಾಡ್ತಿದ್ದ ಕೇಬಲ್ ಸ್ಕೂಟರ್ನ ಹ್ಯಾಂಡಲ್ಗೆ ಸಿಲುಕಿ ಕೆಳಗೆ ಬಿದ್ದು ಕಾಲಿಗೆ ಗಾಯ ಮಾಡಿಕೊಂಡಿದ್ದಾರೆ. OFC cable ಹಾವಳಿಗೆ ಬ್ರೇಕ್ ಹಾಕದ ಪಾಲಿಕೆ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ.
5:30 ಇರ್ಬೋದು ಬೆಳಗ್ಗೆ. ಮಗುನ ಕರ್ಕೊಂಡು ಕಂಠೀರವ ಸ್ಟೇಡಿಯಮ್ಗೆ ಅಥ್ಲೆಟಿಕ್ಸ್ ಕರ್ಕೊಂಡು ಹೋಗ್ತಾಯಿದ್ರು. ಆವಾಗ ಬರ್ತಾ ಇರುವಾಗ ಇಲ್ಲಿ ಲೈಟಿಂಗ್ ಸ್ವಲ್ಪ ಚೆನ್ನಾಗಿರಲಿಲ್ಲ. ವೈರು ಕೇಬಲ್ ಎಲ್ಲ ಇಂಟರ್ನೆಟ್ ವೈರ್ಗಳೆಲ್ಲ ಅಲ್ಲಲ್ಲಿ ನೇತಾಡ್ತಾ ಇದೆ. ಯಾವುದೋ ಒಂದು ವೈರ್ ಬಂದುಬಿಟ್ಟು ಅವ್ರ ಗಾಡಿಗೆ ತಗುಲು ಹಾಕ್ಕೊಂಡು ಅವರು ಕೆಳಗೆ ಬಿದ್ದಿದ್ದಾರೆ. ಇದು ಒಂದು ಎಲ್ಲರಿಗೂ ಒಂದು ಸಮಸ್ಯೆನೇ ಇದು. ಇದನ್ನು ಬಗೆಹರಿಸಿದ್ರೆ ಒಳ್ಳೆಯದು.
ಇತ್ತೀಚೆಗಷ್ಟೇ ಮರಗಳನ್ನ ಕಟ್ ಮಾಡಿ ಹೋಗಿದ್ದ ಪಾಲಿಕೆ ಸಿಬ್ಬಂದಿ ರಸ್ತೆಯಲ್ಲಿ ಕೇಬಲ್ಗಳನ್ನ ಹಾಗೆ ಬಿಟ್ಟಿದ್ದಾರೆ. ಆ ಕೇಬಲ್ಗಳು ಈಗ ಯಮ ಕುಣಿಕೆಯಂತೆ ಕಾಡ್ತಿವೆ. ಇದು ಬಿಬಿಎಂಪಿ ಕಥೆಯಾದ್ರೆ, ಅತ್ತ ಇದೇ ರಸ್ತೆಯಲ್ಲಿ ಮನೆಗಳ ಮುಂದೆ ಬೇಕಾಬಿಟ್ಟಿಯಾಗಿ ವಿದ್ಯುತ್ ವೈರ್ ಎಳೆದು ಹೋಗಿರೋ ಬೆಸ್ಕಾಂ ಕೂಡ ಜನರ ಜೀವದ ಜೊತೆ ಆಟವಾಡ್ತಿದೆ. ರಸ್ತೆ ಬದಿ ಕೈಗೆ ಎಟುಕುವಷ್ಟು ಅಂತರದಲ್ಲೇ ವಿದ್ಯುತ್ ವೈರ್ ಎಳೆದಿರೋ ಬೆಸ್ಕಾಂ ಫುಟ್ಪಾತ್ ಮೇಲೆಯೇ ಟ್ರಾನ್ಸ್ಫಾರ್ಮರ್ ಅಳವಡಿಸಿ ಜನರನ್ನ ಆತಂಕದಲ್ಲಿ ಬದುಕೋ ಸ್ಥಿತಿಗೆ ತಂದಿಟ್ಟಿದೆ.
ನಾವೇನಾದರೂ ಕಂಪ್ಲೇಂಟ್ ಮಾಡಿದರೆ ಬರ್ತೀವಿ ಬರ್ತೀರಿ ಅಂತ ಯಾರು ಬಾದರ್ ಮಾಡಲ್ಲ. ಇದೇ ಥರ ಆಗಿದೆ. ಈ ಲಾಸ್ಟ್ ವೀಕು ಒಂದು Accident ಆಯಿತು. ಮೊನ್ನೆ ಮೊನ್ನೆ ನನ್ನ ತಮ್ಮ ಬಂದು ವಯರೆಲ್ಲ ಬಿಚ್ಚಿಬಿಟ್ಟು ಒಳಗೆ ತೆಗೆದು ಹಾಕಿದ್ರು. ಇದಕ್ಕೂ ನಾವು ಸುಮಾರು ಸತಿ ಹೇಳಿದ್ದೀವಿ, ಬರ್ತೀರಿ ಬರ್ತೀರಿ, BBMP ಅವ್ರು ನೋಡ್ಕೋತಾರೆ, ಅವ್ರು ಬರ್ತಾರೆ, ಬೆಸ್ಕಾಂ ಅವ್ರು ನೋಡ್ತಾರೆ, ಇದನ್ನೇ ಹೇಳ್ತಾರೆ.
ರಾಜಧಾನಿಯ ರಸ್ತೆ, ಮರ ಮತ್ತು ಫುಟ್ಪಾತ್ಗಳಲ್ಲಿ ಬೇಲಿಗಳಂತೆ ಹರಡಿಕೊಂಡಿರೋ ಈ ಕೇಬಲ್ಗಳ ತೆರವಿಗೆ ಕೋರ್ಟ್ ಕೂಡ ಸೂಚಿಸಿತ್ತು. ಆದರೂ ಕೂಡ ಪಾಲಿಕೆ ಇನ್ನೂ ಎಚ್ಚೆತ್ತುಕೊಳ್ಳದಿರೋದು ಸಿಟಿ ಮಂದಿಗೆ ಸಂಕಷ್ಟ ತಂದಿಟ್ಟಿದೆ. ಶಾಂತಮೂರ್ತಿ, TV9, Bengaluru.